ಇದು ಬಂದು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ಅಲ್ವಾ?
ಹಾಂ, ಬ್ಯಾಡಗಿ ಬ್ಯಾಡಗಿ.
ನಾವು ಅಂಗಡಿಗೆ ಹೋಗ್ತೀವಿ, ತಗೊಳ್ತೀವಿ, ಜಸ್ಟ್ ದುಡ್ಡು ಕೊಡ್ತೀವಿ, ಬೈ ಮಾಡ್ತೀವಿ, ಬಾರ್ಗೇನ್ ಮಾಡ್ತೀವಿ ಅವ್ರ ಹತ್ರ. ಇದನ್ನ ಬೆಳೆಯೋಕೆ ಎಷ್ಟು ಶ್ರಮ ಪಡ್ತಾರೆ, ಎಷ್ಟು ಕಷ್ಟ ಪಡ್ತಾರೆ ಅನ್ನೋದನ್ನ ಮಾರುತಿಯವರಿಂದ ತಿಳ್ಕೊಳ್ಳೋಣ.
ಮಾರುತಿ ಅವರೇ, ಇದ್ರ ಬಗ್ಗೆ ಪ್ರಾಸೆಸಿಂಗ್ ಬಗ್ಗೆ ಹೇಳಿ, ಯಾವ ರೀತಿ ಶುರು ಮಾಡ್ತೀರಾ?
ಸರ್, ಮೊದಲು ಇದು ಹೊಲ ಎಲ್ಲ ಹಸನು ಮಾಡ್ಕೊತೀವಿ, ಕ್ಲೀನ್ ಮಾಡ್ಕೊಂಬಿಟ್ಟು ಬೆಡ್ ಮಾಡ್ಕೊತೀವಿ. ಬೆಡ್ ಮಾಡ್ಕೊಂಡು ಡ್ರಿಪ್ಪೆಲ್ಲ ಲೈನ್ ಹಾಕ್ಕೊಂಡು ಇದನ್ನ ಮೊದಲು ನೆ ಸಸಿನ ನಾಟಿ ಮಾಡ್ತೀವಿ ಸರ್.
ಹ್ಞೂ
ಸಸಿ ನರ್ಸರಿಯಲ್ಲಿ ತಗೊಳ್ತೀವಿ. ಸಸಿ ಒಂದು ಸಸಿ ಬಂದುಬಿಟ್ಟು ಒಂದು ರೂಪಾಯಿ ಎರಡು ರೂಪಾಯಿ ಬೀಳುತ್ತೆ ನಮಗೆ.
ಹ್ಞೂ
ಹೆಚ್ಚು ಕಮ್ಮಿ ಒಂದು ಎಕರೆಗೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ಸಾವಿರ ಸಸಿ ಹೋಗುತ್ತೆ.
ಹ್ಞೂ
ಹದಿನೈದು ಸಾವಿರ ಸಸಿ ಹೋದರೆ ಅದು ಮತ್ತೆ ಬೆಳ್ಸೋಕ್ಕೆ ಒಂದು ವಾರಕ್ಕೊಂದು ಸರಿ ಔಷಧಿ ಮಾಡಲೇಬೇಕು ಸರ್. ಇದು ಟ್ರಿಪ್ಸು ಇಲ್ಲಾಂದರೆ ಕಂಟ್ರೋಲ್ ಬರೋಲ್ಲ. ಅದು ಬೆಳೆ ಬಂದ್ಬಿಟ್ಟು ಒಂದು ಆರರಿಂದ ಏಳು ತಿಂಗಳು ಬೆಳೆ ಇದು. ಆ ಟ್ರಿಪ್ಸ್ ಬಂದಾಗ ಏನು ಮಾಡ್ಬೇಕಂದ್ರೆ ಔಷಧಿ ಕೆಮಿಕಲ್ಸ್ ಇರುತ್ತೆ, ಆರ್ಗ್ಯಾನಿಕ್ ಇರುತ್ತೆ. ನಾವು ಕೆಮಿಕಲ್ ಆರ್ಗ್ಯಾನಿಕ್ ಎರಡೂ ಮಾಡಿದ್ವಿ ಸರ್, ಆದರೂ ಕಂಟ್ರೋಲ್ ಬರಲಿಲ್ಲ ಇದು.
ಹ್ಞೂ
ಭಾಳ ಕಷ್ಟ ಆಗುತ್ತೆ ಸರ್.
ಅದು ಕೊಡಪ್ಪ ಅದು. ಸೊ ನೀವು ಹೇಳ್ತಾ ಇರೋ ಪ್ರಕಾರ ಗಿಡಗಳಿಗೆ ಕೆಲವು ಟೈಮಲ್ಲಿ ಸರಿಯಾಗಿ ನಾವು ನೋಡ್ಕೊಂಡಿಲ್ಲ ಅಂದ್ರೆ ಗಿಡಗಳ ಹೆಲ್ತ್ ಹಾಳಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಲ್ವಾ? ಸೊ ಏನಾಗಿದೆ ಆ್ಯಕ್ಚುಲಿ?
ಹಾಂ ಸರ್, ಹಾಳಾಗಿದೆ. ಇದು ಈ ಥರ ಮುಟ್ರು ಬಂದಿದೆ ಸರ್. ಈ ಥರ ಮುಟ್ರು ಅಂದರೆ ಇದು ಬ್ಲ್ಯಾಕ್ ಟ್ರಿಪ್ಸ್ ಅಂತ ಕರೀತಾರೆ ಸರ್ ಅದು.
ಹ್ಞೂ
ಆ ಬ್ಲ್ಯಾಕ್ ಟ್ರಿಪ್ಸ್ ಬಂದಾಗ ಈ ಥರ ಎಲ್ಲ ಗಿಡ ಎಲ್ಲ ಮುಟ್ರು ಆಗ್ಬಿಡುತ್ತೆ, ಮತ್ತು ಚಿಗುರು ಬರೋಲ್ಲ, ಹೂವು ಬರೋಲ್ಲ, ಕಾಯಿ ಬರೋಲ್ಲ.
ಹ್ಞೂ
ಕೆಲವೊಂದು ಟೈಮು ಕೆಲವೊಂದು ಔಷಧಿಗೆ ಹೋಗುತ್ತೆ, ಮತ್ತೆ ಬರುತ್ತೆ, ಹೋಗುತ್ತೆ ಮತ್ತೆ ಬರುತ್ತೆ. ಅಂದರೆ ಎಷ್ಟೇ ಸಿಂಪಡಣೆ ಮಾಡಿದ್ರೂ ಕಮ್ಮಿ ಆಗಲ್ಲ ಸರ್ ಇದು.
ಹ್ಞೂ ಹ್ಞೂ
ಆದರೆ ಬರುವಾಗ ಬರೋಕ್ಕಿಂತ ಮುಂಚೆನೇ ಸಿಂಪಡಣೆ ಮಾಡ್ಕೊಂತಿದ್ರೆ ಕಂಟ್ರೋಲ್ ಮಾಡ್ಬೋದು. ಆದರೆ ನಾವು ಮಾಡಿರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ಸರಿ ಅಷ್ಟೊಂದು
ಹ್ಞೂ
ಅಷ್ಟು ಐಡಿಯಾ ಬಂದಿಲ್ಲ.
ಹಾಂ ಅಷ್ಟು ಐಡಿಯಾ ಬಂದಿದೆ.
ಅಂದರೆ ಇದು ಚೆನ್ನಾಗಿದ್ದಿದ್ರೆ ನೀವು ಕಟ್ ಮಾಡಿದ್ರೆ ಮತ್ತೆ ಚಿಗುರ್ತಿತ್ತು,
ಇದಿಟ್ಕೋ, ತೋರಿಸು.
ಹಾಂ, ಕಟ್ ಬರ್ತದೆ ಬರ್ತೈತೆ.
ಚಿಗುರಿ ಮತ್ತೆ ಬಿಡ್ತಾ ಇತ್ತು. ಇವಾಗ ರೋಗ ಬಂದಿರೋದ್ರಿಂದ ಕಟ್ ಮಾಡಿದ್ರು ಚಿಗುರಲ್ಲ ಅಂತ ಹೇಳಿ.
ಇಲ್ಲ ಮೇಡಮ್, ಇವಾಗ ಕಟ್ ಮಾಡೋಕ್ಕೂ ಬರಲ್ಲ, ಯಾಕಂದರೆ ಕಾಯಿ ಬೇರೆ ಇದೆಯಲ್ಲ ಅರ್ಧ ಬರ್ಧ.
ಇಲ್ಲೆಲ್ಲ ನೋಡ್ರಿ. ಹ್ಞೂ ಮತ್ತು ಇಲ್ಲೂ ನೋಡ್ರಿ, ಸಣ್ಣ ಸಣ್ಣದಾಗಿ ಬಿಟ್ಟಿದೆ.
ಹ್ಞೂ, ಇಲ್ಲ, ಇದು ಯಾವ ಕಾಯಿ ಆಗಲ್ಲ ಈಗ, ಆಗಲ್ಲ ಅದು,
ಆಗಲ್ವಾ? ರೋಗ ಬಂದಿರೋದಕ್ಕೆ ಆಗಲ್ಲ,
ಹ್ಞೂ
ಆಗಲ್ಲ ಆಗಲ್ಲ.
ಇಲ್ಲಾಂದರೆ ಹಿಂಗೆ ಆಗ್ತಿದ್ವು.
ಓಕೆ.
ಹ್ಞೂ, ಆಗ್ತದೆ ಹೌದು. ಆ್ಯಕ್ಚುಲಿ ಇದು
ಔಷಧಿ ಏನಾದ್ರು ಜಾಸ್ತಿ ಹೊಡೆದಿದ್ದಕ್ಕೆ ಏನಾದ್ರು ಹಿಂಗಾಗತ್ತಾ?
ಇಲ್ಲ ಮೇಡಮ್, ಔಷಧಿ ಅಲ್ಲ ಇದು, ಟ್ರಿಪ್ಸ್ ಹುಳ ಮೇಡಮ್ ಅದು. ಅದು ಹಾಂ, ತೋರಿಸ್ತೀನಿ.
ಹುಳನಾ? ಓಕೆ.
ನೀವು ಏನೇ ಸಿಂಪಡಣೆ ಮಾಡಿದರೂ ಅವು ಹೋಗೋದಿಲ್ಲ.
ಹ್ಞೂ
ಆ ಹುಳ ಅದು ದಿನ ದಿನ ರಾತ್ರಿಗೆ ಅವು ಮೇಯ್ತವೆ ಅದನ್ನು. ಇದೆಲ್ಲ ಚಿಗುರನ್ನ ಹಾಂ ತಿನ್ ತಿಂತಾ ಇದೆ.
ಅದೇ ತಿಂತಾ ಇದೆ.
ಈ ಥರ ಎಲೆ ಎಲ್ಲ ಇದು ಮಾಡ್ತಾ ಇದೆ ಈ ಥರ.
ಹ್ಞೂ
ಅದು ಚಿಗುರು ಬರೋದಿಲ್ಲ ಮೇಡಮ್. ನಾವು ಫಸ್ಟ್ ಟೈಮ್ ಮಾಡಿದ್ದು, ಆದರೆ ಒಂದು ಐಡಿಯಾ ಬಂದಿದೆ, ನೆಕ್ಸ್ಟ್ ಟೈಮ್ ನೋಡಬೇಕು.
ಹ್ಞೂ ಕರೆಕ್ಟಾಗಿ ನೋಡಿ ಸ್ಟಾರ್ಟಿಂಗಲ್ಲೇ ಇಂಪ್ಲಿಮೆಂಟ್ ಮಾಡ್ಕೋಬೇಕು.
ಹ್ಞೂ ಹಾಂ. ಅದು ಇನ್ನೊಂದು ಏನಂದರೆ ಬೆಡ್ಡಿಗೆ ಸ್ಟಾರ್ಟಿಂಗು ನಾಟಿ ಮಾಡ್ತೀವಲ್ಲ, ಅವಾಗ ನಾವು ಕೋಳಿ ಗೊಬ್ಬರ ಹಾಕ್ಬೇಕಿತ್ತು, ಗೊಬ್ಬರ ಕೊಡಬೇಕಿತ್ತು, ಆದರೆ ನಾವು ಕೊಡಲಿಲ್ಲ.
ಹ್ಞೂ
ಗೊಬ್ಬರ ಕೊಟ್ಟಿದ್ದರೆ ಒಂದು ಸ್ವಲ್ಪ ಎನರ್ಜಿ ಬೂಸ್ಟ್ ಇರುತ್ತೆ, ಅದು ರೋಗ ತಡ್ಕೊಳೋ ಕೆಪಾಸಿಟಿ ಬರುತ್ತೆ ಅದು.
ಕಷ್ಟನೇ ಇರುತ್ತೆ. ಹ್ಞೂ.
ಹ್ಞೂ.
ಈಗ ಅಲ್ಲದೆ ರೇಟೆಲ್ಲ ಡೌನ್ ಆಗ್ತಿದೆ ಮಿರ್ಚಿದು.
ಓ,
ಎಷ್ಟೊಂದು ಕಷ್ಟಪಟ್ಟು ಬೆಳಿತೀವಿ ಅಂದರೆ ರೇಟ್ ಡೌನ್ ಆದರೆ ಮುಗೀತು. ಹ್ಞೂ ಹ್ಞೂ ಬರೋಲ್ಲ ಬರಲ್ಲ.
ಹಾಕಿದ ದುಡ್ಡು ಲಾಭ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ.
ನಿನ್ನೆ ಒಂದೇ ದಿನ ಇದೆಲ್ಲ ಕಳೆ ತೆಗ್ಸಿದ್ವಲ್ಲ ಮೇಡಮ್, ಐದು ಸಾವಿರ ರೂಪಾಯಿ ಆಗಿದೆ.
ಹ್ಞೂ.
ಒಂದು ಸರಿ ಔಷಧ ಸಿಂಪಡಣೆ ಮಾಡೋಕೆ ಇದಷ್ಟು ಅಂದರೆ ಹತ್ತು ಸಾವಿರ ರೂಪಾಯಿ ಬೇಕು. ವಾರಕ್ಕೆ ಏನಿಲ್ಲ ಅಂದ್ರೆ ಒಂದು ಸರಿ ಆದರೂ ಮಾಡೇ ಮಾಡ್ತೀವಿ.
ಔಷಧಿ ಎರಡು ದಿನಕ್ಕೆ ಒಂದ್ಸತಿ, ಮೂರು ದಿನಕ್ಕೆ ಒಂದ್ಸತಿ ಹೊಡೆಸ್ತಿದ್ರಾ?
ನಾವು ಒಂದು ವಾರಕ್ಕೆ ಒಂದು ಸರಿ ಮಾಡ್ತಿದ್ವಿ ಮೇಡಮ್.
ಹ್ಞೂ. ನಾವು ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು ಗಿಡಗಳು, ಈ ಥರ ಏನೂ ಆಗೇ ಇರಲಿಲ್ಲ.
ಹಾಂ, ಚೆನ್ನಾಗಿತ್ತು. ಆವಾಗಿಂದ ನಾವು ಭಾಳ ಸಿಂಪಡಣೆ ಮಾಡಿದ್ವಿ, ಅದೇನು ಮಾಡಿದ್ರು ಕಂಟ್ರೋಲ್ ಬರಲಿಲ್ಲ.
ಹ್ಞೂ
ಅವು ಚೆನ್ನಾಗಿದ್ವು ಗಿಡ. ಅದಂತೂ ಆ ಕಡೆ ಇದೆಲ್ಲ ಮೇಡಮ್, ಅವು ಭಾಳ ತುಂಬ ಇದಕ್ಕಿಂತ ಚೆನ್ನಾಗಿದ್ವು ಅವು. ಆ ಕಡೆ ಅವೆರಡು, ಹ್ಞೂ ಅವೆರಡು
ಹ್ಞೂ ನಾವು ಅವೇ ನೋಡಿದ್ದು, ಇದೇನು ನೋಡಲಿಲ್ಲ ಅಷ್ಟಾಗಿ. ಬಟ್ ಅವಂತೂ ಭಾಳ ಚೆನ್ನಾಗಿದ್ವು.
ಅವೆರಡು ತುಂಬ ಅವೆರಡು ತುಂಬ ಚೆನ್ನಾಗಿದ್ವು. ನಾವು ಇದೇ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ವಿ ಮತ್ತು ಬಟ್ ಅದೇ ಸ್ಟಾರ್ಟಿಂಗ್ ಬಿದ್ದೋಗ್ಬಿಡ್ತು.
ಹ್ಞೂ.
ಎಷ್ಟು ಔಷಧಿ ಸಿಂಪಡಣೆ ಮಾಡಿದ್ರು ಅದು ಆಗಲೇ ಇಲ್ಲ.
ಮತ್ತು ಇವಾಗ ಇವು ಹಿಂಗೆ ಒಣಗಬೇಕು, ಆಮೇಲೆ ನೀವು ಇದನ್ನ ಹಿಂಗೆ ಬಿಡಿಸ್ಕೊಂತೀರಾ?
ಇಲ್ಲ ಮೇಡಮ್, ಅಂದರೆ ಕಾಯಿ ಇವಾಗ ಎಷ್ಟಿದೆ ಅಷ್ಟೇ, ಅದಕ್ಕೆ ಮಾತ್ರ ಮೆಡಿಸನ್ ಮಾಡ್ಕೊಂಡು ಕಾಯಿ ತಗೊತೀವಿ.
ಹ್ಞೂ ಹ್ಞೂ.
ಯಾಕಂದರೆ ಅದ್ರಾಗ ಇಟ್ಟರೆ ಕತ್ತೆ ಅದು ಕಾಯಿ ಫುಲ್ ಬತ್ಬೇಕು ಮೇಡಮ್ ಇದ್ರಾಗ.
ಇನ್ನು ಎಷ್ಟು ದಿನ ಬಿಡ್ತೀರಾ ಇದು?
ಬ ಬತ್ತಬೇಕು ಅದು.
ಗಿಡದಲ್ಲೇ ಬ ಬಾತಬೇಕು.
ಈಗ ಈಗ ಕಿತ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಫುಲ್ ಬೆಳಗಾಗ್ಬಿಡುತ್ತೆ, ಒಣಗಾಕಕ್ಕೆ ಬರಲ್ಲ.
ಹ್ಞೂ ಹ್ಞೂ.
ಅದು ರೇಟ್ ಮತ್ತೆ ಡೌನ್ ಆಗ್ಬಿಡುತ್ತೆ. ಅದೇ ಫುಲ್ ಬತ್ತಬೇಕು, ಎಲ್ಲಾದರೂ ಒಂದು ಇರುತ್ತೆ ಮೇಡಮ್ ಕಾಯಿ, ಅದು ಬತ್ತಿರೋ ಥರ. ಗೋವಲ್ಲಿದೆ ನೋಡಿ. ಹ್ಞೂ.
ಹಾಂ, ಅಲ್ಲಿ ಒಣಗಿದೆ, ಪಿಂಕ್ ಪಿಂಕ್ ಆಗಿದೆ ನೋಡ್ರಿ.
ಕೆಳಗೆ
ಅಷ್ಟು ಬತ್ತಿದ್ರೆ ಸಾಕಾ?
ಹಾಂ, ಅಷ್ಟು ಬತ್ತಿದ್ರೆ ಬಿಡಿಸ್ಬೋದು.
ಇದು ಎಷ್ಟು ಮಂತ್ಲಿ ಇದು ಇದು ಮಾಡೋದಾ ಅಥವಾ ಹೆಂಗೆ ಇದು?
ಹ್ಞೂ.
ಅಂದರೆ ಒಂದು ತಿಂಗಳು ಎರಡು ತಿಂಗಳು ಆದ್ಮೇಲೆ ಕಿತ್ಕೊತೀರಾ?
ಇಲ್ಲ ಇಲ್ಲ ಮೇಡಮ್, ಇದು ಈಗ ಬತ್ತಬೇಕಂದ್ರೆ ಇದು ನಾವು ಈಗ ನಾಟಿ ಮಾಡಿಬಿಟ್ಟು ಐದು ತಿಂಗಳಾಗಿದೆ ಮೇಡಮ್ ಇದು.
ಹೌದಾ?
ಹಾಂ, ಐದು ತಿಂಗಳಾಗಿದೆ.
ಓಕೆ. ಎಷ್ಟು ತಿಂಗಳಿಗೆ ಒಂದ್ಸತಿ ಅದೇನೋ ಫಲ ಕೊಡೋದು ಅಂತ?
ಅದು ಗೊಬ್ಬರ ಕೊಡ್ತಾ ಇರ್ಬೇಕು ಮೇಡಮ್.
ಹ್ಞೂ
ಇದು ಸಾಲ್ಯುಬಲ್ ಕೊಡ್ತಿರ್ತೀವಿ, ಎನ್ ಪಿ ಕೆ ಅವು ಸಾಲ್ಯುಬಲ್ಲು ಹದಿಮೂರು ನಲ್ವತ್ತು ಹದಿಮೂರು ಹೂವು ಕಾಯಿ, ಮತ್ತು ಹನ್ನೆರಡು ಅರವತ್ತೊಂದು ಜೀರೋ ಅಂತ ಬರುತ್ತೆ.
ಹ್ಞೂ ಹ್ಞೂ.
ಅದು ಹೂವು ಮತ್ತು ಗ್ರೋತಿಗೆ ಮತ್ತು ಗೊಬ್ಬರ ಎಲ್ಲ.
ಇದು ಚೆನ್ನಾಗಿ ಇದ್ದಿದ್ದಿದ್ರೆ ಈಗ ದಿನ ಎಷ್ಟು ಸತಿ?
ಹ್ಞೂ. ಇದು ಚೆನ್ನಾಗಿದ್ದಿದ್ರೆ ಮೇಡಮ್ ಇನ್ನೂ ಇನ್ನೂ ಒಂದು ಎರಡು ಸರಿ ಗೊಬ್ಬರ ಕೊಡ್ಬೇಕಿತ್ತು. ಇನ್ನೂ ಒಂದು ಎರಡು ತಿಂಗಳು ಟೈಮ್ ಇರೋದು ಇದೆಲ್ಲ ಬರೋದಕ್ಕೆ ನಮಗೆ.
ಹ್ಞೂ ಹ್ಞೂ. ಅಂದರೆ ನಿಮ್ಗೆ ಎರಡು ಸತಿ ಇದರಿಂದ ಸಿಗ್ತಾ ಇತ್ತು.
ಹಾಂ, ಸಿಗ್ತಾಯಿತ್ತು. ಬಟ್ ಸುಮ್ಮನೆ ಕಾಯಿ ಕೊಳ್ತೋಗಿದ್ರೆ ಏನು ಮಾಡಿದ್ರೆ ಮಾಡ್ಬೋದಾಯ್ತು ಮೇಡಮ್. ಚಿಗುರು ಬರಲ್ಲ ಇದು, ಯಾಕಂದರೆ ಟ್ರಿಪ್ಸು ಏನು ಮಾಡಿದ್ರು ಹತೋಟಿಗೆ ಬರ್ತಾ ಇಲ್ಲ ಅದು.
ಹ್ಞೂ
ಇದು ಹೊಸ್ದಾಗಿ ಬಿವೇರಿಯಾ ಅಂತ ಬಂದಿತ್ತು, ಅದು ಮೂರು ಸರಿ ಸಿಂಪಡಣೆ ಮಾಡಿದೆ, ಅದು ಆಗಲಿಲ್ಲ.
ಹ್ಞೂ
ಆರ್ಗ್ಯಾನಿಕ್ ಅದು ಅಂದರೆ ಖರ್ಚು ಜಾಸ್ತಿ ಮೇಡಮ್.
ಹ್ಞೂ.
ಹ್ಞೂ. ಅದು ರೋಗ ಬಂದಿರೋದು ಮೇಡಮ್, ಅದು ಬೂದಿ ರೋಗ ಬಂದು ಆ ಥರ.
ಅದೊಂದು ರೋಗ ಬಂತು ಇವಾಗ, ಜ್ವರ, ಶೀತ, ಕೆಮ್ಮು ಹಂಗಲ್ವಾ, ಆ ಥರ ಬೂದಿ.
ಬೂದಿ ರೋಗ.
ಬೂದಿ ರೋಗ ಅಂದ್ರೆ ಇದು ಒಂದು ಒಂದು ಹುಳ ಸಮೇತ.
ಹುಳ ದೊಡ್ಡದಾಗಿ ಕಾಣಲ್ಲ ಅವು.
ಸುಮ್ಮನಿರಪ್ಪ, ಮೈಕ್ರೋಸ್ಕೋಪ್ ಹಾಕೊಂಡು ನೋಡಿದ್ರೆ ಕಾಣುತ್ತೆ.
ಚಿಗುರು ಎಲ್ಲ ಹಂಗಿದ್ರೆ ಅದೆಷ್ಟು ಕವಲು ಹೊಡೆದು ಹೋಗುತ್ತೋ ಅಷ್ಟರೊಳಗೆ ಕಾಯಿ ಇರ್ಬೇಕು. ಹಂಗೆ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಹ್ಞೂ.